ಏನ್ರಿ ಗೌಡ್ರೆ, ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದ್ದೀರಾ? ಏನ್ ಸಮಾಚಾರ? ಚೆನ್ನಾಗಿದ್ದೀರೇನ್ರಿ ಗೌಡ್ರೆ? ಹೋ ಹೋ ಹೋ, ಏನ್ಲ ಪಾಪ ಪರಮೇಶೆ, ಎಲ್ಲೋಗಿದ್ದೋ ಇಷ್ಟು ದಿವಸ ಕಾಣ್ತಿರಲ್ಲೋ? ಅಬ್ಬಾ ಅಬ್ಬಾ, ನಿಂದ ಅಡ್ರೆಸ್ ಇಲ್ವಲ್ಲ ಮಾರಾಯೋ, ಇವತ್ ಕಾಣಿಸ್ಕೊಂತಿದ್ಯಾ? ಎಲ್ಲೋಗಂದ್ರಿ ಗೌಡ್ರೆ, ಇಲ್ಲೇ ನನ್ನ ಮಗನ ಹತ್ರ ಶಿವಮೊಗ್ಗಕ್ಕೆ ಹೋಗಿದ್ದೆ ಕಣ್ರಿ ಗೌಡ್ರೆ. ಹೌದನ್ನು, ನಿನ್ ಮಗನ ಹತ್ರ ಹೋಗಿದ್ದೆ ಅನ್ನಪ್ಪ? ಆ ಮೊಮ್ಮಗನ್ ನೋಡ್ಕೊಂಬರಕ್ ಹೋಗಿದ್ದೆ ಅನ್ನಪ್ಪ? ಆ ಮೂಕಣ್ರಿ ಗೌಡ್ರೆ, ಯಾಕ ನಮ್ಮ ಹುಡ್ಗಂಗೆ ಯಾಕ ಹುಷಾರಿಲ್ದಂಗ ಆಗಿತ್ತು ಆ ಸಣ್ಣವನ್ಗೆ. ಅದಕ್ಕೆ ಇವ್ರ ಗಂಡ ಹೆಂಡತಿ ಇಬ್ರಾಳುನು ಡ್ಯೂಟಿಗೆಲ್ಲ ಹೋಗ್ತಿರ್ತಾರೆ. ಅದಕ್ಕೆ ಬಾರಪ್ಪ ಇಲ್ಲಿ ಒಂದ್ 2-3 ದಿವಸ ಪಾಪನ ಹತ್ರ ಇರ್ರಿ ಅಂತ ನನಗೂ ನನ್ನ ಹೆಂಡತಿಗೂ ಇಬ್ರಾಳ್ಗು ಕರೆದಿದ್ದ ಫೋನ್ ಮಾಡಿಬಿಟ್ಟು. ಅದಕ್ಕೆ ಹೋಗಿ ಇನ್ನೇನ್ ಮಾಡ್ತೀಯ, ಸ್ವಂತ ಮೊಮ್ಮಗ ಅಲ್ವಾ, ನೋಡ್ಕೋಬೇಕಲ್ವಾ ನಾವೇ. ಅವ್ರಂದ್ರು ಕೆಲಸ ಅದು ಇದು ಅಂತ ಹೋಗ್ಬಿಡ್ತಾರೆ, ಇವಾಗ ನಾವು ನೋಡ್ಕೋಬೇಕಲ್ವಾ, ಇನ್ನೇನ್ ಮಾಡೋದಂತ ಹಾಸ್ಪಿಟ್ಲ್ಗೆಲ್ಲ ತೋರಿಸಿ ಚೆನ್ನಾಗ್ ಆದ್ಮೇಲೆ ಬಂದು ಕಣ್ರಿ ಗೌಡ್ರೆ. ಹಾ, ಮತ್ತೆ ಇನ್ನೇನ್ರಿ ಗೌಡ್ರೆ ಸಮಾಚಾರ? ಹಾ, ಹೊಸ ವರ್ಷ ಜೋರಾಗಿ ಮಾಡ್ತಿದ್ದೀರನ್ರಿ? ಹಾ, ಏನ್ ಸಮಾಚಾರ? ಹೊಸ ವರ್ಷ ಪಾರ್ಟಿ ಜೋರಾ? ನಮ್ದು ಯಾವ ಪಾರ್ಟಿ ಹೇಳ ಪಾಪ, ವಯಸ್ಸಾದ್ಮೇಲೆ ಬಿಗ್ಗಿಯಾಗಿ ರಾಗಿ ಮುದ್ದೆ ತಿಂದು ಊಟ ಮಾಡ್ಕೊಂಡು ನೆಮ್ಮದಿಯಾಗಿ ಮಲ್ಗದ್ ಬಿಟ್ಟು ನೀನು ಪಾರ್ಟಿ ಗಿರ್ಟಿ ಮಾಡ್ಕೊಂಡು ಕೂತ್ಕ ನೀನು. ಆ ಎಲ್ಲ ವಯಸ್ಸಾದವರು ನಮ್ಗೆಲ್ಲ ಯಾಕಪ್ಪ ಬೇಕು ಇವೆಲ್ಲ? ಆರಾಮಾಗಿ ಮಾಡ್ಕೊಳೋರು ಏನೋ ವಯಸ್ಸು ಹುಡುಗರು ಮಾಡ್ಕೊಳ್ತಾರೆ, ನಮ್ಮಂಥವ್ರೆಲ್ಲ ಏನು ಕೇವೆಲ್ಲ ನಮ್ಗೆ. ಆರಾಮಾಗಿ ನೆಮ್ಮದಿಯಾಗಿ ಊಟ ಮಾಡ್ಕೊಂಡು ನೆಮ್ಮದಿಯಾಗಿ ಮನೆಗೆ ಮಲ್ಗದ್ ನೋಡೋಣ. ನಿಜ ಬಿಡ್ ಗಂಗಣ್ಣ, ನೀನ್ ಹೇಳಿದ್ರಲ್ಲೂ ಸತ್ಯ ಐತೆ. ಅಯ್ಯೋ, ನಾವೆಲ್ಲ ಇವರೆಲ್ಲ ವಯಸ್ಸಲ್ಲಿದ್ದಾಗ ನಮ್ಗೆಲ್ಲ ಹೊಸ ವರ್ಷ ಅದು ಇದು ಏನು ಗೊತ್ತಾಗ್ತಿರಲಿಲ್ಲ. ನಮ್ಗೆಲ್ಲ ಏನಿದ್ರೆ ಯುಗಾದಿ ಹಬ್ಬಕ್ಕೆ ನಾವು ಹೊಸ ವರ್ಷ ಮಾಡ್ತಿದ್ದು ಅಲ್ವೇನ್ ಗಂಗಣ್ಣ? ಮಾಡ್ಲಾ ಪಾಪ, ಹಾ, ನಾವೆಲ್ಲ ಯುಗಾದಿ ಹಬ್ಬಕ್ಕೆ ಅಲ್ವೇ ನಾವು ಹೊಸ ವರ್ಷ ಮಾಡೋದು? ಅಂದ್ರೆ ಇವಾಗಿನ ಮಕ್ಳುಗಳೆಲ್ಲ ನಮ್ಮ ಮಾತು ಕೇಳ್ತಾರೇನಪ್ಪ, ಹಾ, ನ್ಯೂ ಇಯರ್ ಅನ್ಕೊಂಡು ಎಲ್ಲ ಎಂಜಾಯ್ ಮಾಡ್ತಾರೆ. ಮಾಡ್ಲಿ ಬಿಡು, ಭಗವಂತ ಒಳ್ಳೇದ್ ಮಾಡ್ಲಿ. ಹಾ, ಮತ್ತೆ ಇನ್ನೇನ್ಲ ಪಾಪ ಸಮಾಚಾರ? ಏನ್ ಇಲ್ಕಂಡ್ರಿ ಗೌಡ್ರೆ, ಹಾ, ಒಂದ್ ಸ್ವಲ್ಪ ತೋಟದ ಹೋಗ್ತೀನಿ. ಅದೇ ಭಾಳ ದಿವಸ ಆಯ್ತು ತೋಟದ ಕಡೆ ಎಲ್ಲ ಹೋಗ್ ಬಂದು. ಅದಕ್ಕೆ ಏನೇನ್ ಮಾಡಿದಾರೆ, ಏನು ಎತ್ತ ನೀರ್ ಬಿಟ್ಟಿದಾರೆ, ಏನು ಮಳೆ ಬೇರೆ ಕಡಿಮೆ ಆಯ್ತಾ ಬಂತು, ಇನ್ನೇನ್ ಬೇಸಿಗೆ ಬೇರೆ ಶುರು ಆಯ್ತು. ಒಂದ್ ಸ್ವಲ್ಪ ಮೋಟ್ರ್ ಗೀಟ್ರು ಏನ್ ಪ್ರಾಬ್ಲಮ್ ಆಗೈತೆ ಏನೋ, ಯಾಕ ನೀರ್ ಬೇರೆ ಬರ್ತಿಲ್ಲ ಅಂತ ಹೇಳ್ತಿದ್ರು. ಒಂದ್ ಸ್ವಲ್ಪ ರೆಡಿ ಮಾಡಿಸ್ಬೇಕಣ್ರಿ ಗೌಡ್ರೆ, ಅದಕ್ಕೆ ರೆಡಿ ಮಾಡಿಸಿ ಎಲ್ಲ ನೀರ್ ಬಿಡ್ಬೇಕು. ಅದಕ್ಕೆ ತೋಟದ ಹೋಗ್ತಿದ್ದೀನಿ. ತೋಟದ ಹೋಗುವಂತೆ ಬಾರ್ಲ ಪಾಪ, ಒಂದ್ ಗಳಿಗೆ ಕುತ್ಕೊಂಡು ಮಾತಾಡೋಣ ಬಾರ್ಲ. ಯಾ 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 ಅಪ್ರೂಪಕ್ಕೆ ಬಂದಿದ್ಯಾ? ಹಾ, ಇಷ್ಟ್ ದಿವಸ ಆಗಿದ್ದು ಅಪ್ರೂಪಕ್ಕೆ ಊರ ಹತ್ರ ಬಂದಿದ್ಯಾ, ಒಂದ್ ಗಳಿಗೆ ಮಾತಾಡೋಣ ಕೂತ್ಕೊಂಡ್ ಅನ್ನಂಗಿಲ್ಲ. ಅಲ್ಲ ಹೊಲ್ಟ್ ಬಿಟ್ಟ ಕಣಪ್ಪ, ಬಾ ಕೂತ್ಕೊ ಬಾ, ಹೋಗುವಂತೆ ಬಾರೋ. ಆಮೇಲೆ ಬೇಕಾದ್ರೆ ಅತ್ಲಾಗಿಂದ ಬರ್ತೀನಲ್ರಿ ಗೌಡ್ರೆ, ಆಮೇಲೆ ಬೇಕಾದ್ರೆ ಒಂದ್ ಗಳಿಗೆ ಕೂತ್ಕೊಂಡು ಮಾತಾಡಿದ್ರೆ ಆಗುತ್ತೆ. ಇವಾಗ ಅರ್ಜೆಂಟಾಗಿ ಹೋಗ್ಬೇಕಣ್ರಿ ಗೌಡ್ರೆ. ಇವಾಗ ಅಂತ ಇಂಪಾರ್ಟೆಂಟ್ ಮಾತಾಡೋದಂಥದ್ದು ಏನು ಇಲ್ಲ ಕಣ್ ಬಿಡ್ರಿ ಗೌಡ್ರೆ. ಹಾ, ಹೋಗ್ ಬರ್ತೀನಿ ಒಂದ್ ಸ್ವಲ್ಪ ತೋಟತಾವ್ಲ. ಇಂಪಾರ್ಟೆಂಟ್ ಕೆಲಸ ಐತ್ ಕಣ್ ಬಾರ್ಲ ಪಾಪ, ನೀನು ಕುತ್ಕ ಬಾರೋ, ಐತೆ ಮಾತಾಡೋಣ. ಗಂಗಣ್ಣವ್, ಆಹಾ, ನೀನ್ ಚೆನ್ನಾಗಿ ಹೇಳ್ತೀಯ ನೀನು. ಅಂತ ಇಂಪಾರ್ಟೆಂಟು ಅರ್ಜೆಂಟಾಗಿ ಮಾತಾಡೋಂಥದ್ದು ಏನೈತೆ? ಹಾ, ಅದರಲ್ಲೂ ನಂತಾವ್ ಮಾತಾಡೋದಂಥದ್ದು ಏನೈತೆ ಗಂಗಣ್ಣ, ನೀನ್ ಚೆನ್ನಾಗಿ ಮಾತಾಡ್ತೀಯ ನೀನು. ಏನಿಲ್ ಕಣ್ಲ ಪಾಪ ಪರಮೇಶಿ, ಅದೇ ನಾಳೆ ಹೊಸ ವರ್ಷ ಅಂತ ಹೇಳ್ತಿದ್ರಲ್ಲ, ಇನ್ನೇನು ಮನೇಲೂ ಕೋಳಿ ಗಿಳಿ ಏನಾರು ತಗೊಂಬಂದು ಮಾಡಬೇಕು. ಅದಕ್ಕೆ ಅವರು ಇವರು ಮಕ್ಳುಗಳು ಸೊಸೆಯವರು ಅವರು ಇವರೆಲ್ಲ ಹೇಳ್ತಿದ್ರು. ನಾವು ಸುಮ್ಮನಾದ್ರು ನಮ್ಮ ಮನೇಲಿ ಸುಮ್ಮನಾಗಲ್ಲ, ನಮ್ಮ ಮನೆ ಹೆಂಗಸ್ರುಗಳು ಸುಮ್ಮನಾಗಲ್ಲ. ಅದಕ್ಕೆ ಅತ್ಲಾಗೆ ಎಂಥದ್ದು ಕೋಳಿ ಜಾಸ್ತಿ ತಿನ್ನಕ್ಕಾಗಲ್ಲ ಕಣ್ಲ ಪಾಪ, ಒಂಥರ ಈಟ್ ಆಗಂಗೆ ಆಗುತ್ತೆ. ಅದಕ್ಕೆ ನಮ್ಮ ಜಯಣ್ಣ ಯಾರಾದರೂ ಮರಿಗಿರಿ ಹೊಡಿತಾರೇನಂತ ಕೇಳಬೇಕಿತ್ತು ಕಣ ಒಂದು ಮಾತು. ಒಂದ ಅದೆಷ್ಟು ಜಾಸ್ತಿ ಜನ ಹೇಳಿದ್ರೆ ಸೇರ್ಬಿಟ್ಟು ಇಷ್ಟಿಷ್ಟು ಪಾಲ್ ಬೇಕಂತ ಹೇಳಿರ್ಬೇಕಾದ್ರೆ ಪಾಪ ಅವನು ಮರಿ ಕೊಯ್ದು ಪಾಲಾರ ಹಾಕ್ತಾನೆ. ಅವನ ಮಾತು ಕೇಳಿದ್ರು ಆಗ್ತಿತ್ ಕಣ್ಲ ಪಾಪ. ಸರಿ ಕಣ, ಆಯ್ತು ಹೇಳ್ ಗಂಗಣ್ಣ ಹಂಗಾರೆ. ನಾನು ಹೇಳನಂತಿದ್ದೆ, ಅಷ್ಟ್ರಲ್ಲಿ ನೀನೇ ಒಂದು ಮಾತು ಹೇಳ್ದಪ್ಪ. ಹೋದ್ ಸಲಿನೂ ಮರಿ ಹೊಡೆದಾಗ ನನಗೂ ಸರಿಯಾಗಿ ಪಾಲ್ ಸಿಕ್ಕಿರಲ್ಲ ಏನಿಲ್ಲ, ನನಗೊಂದು 2-3 ಪಾಲ್ ಬೇಕಿತ್ತು ನೋಡಿ ಅತ್ಲಾಗಿ ಎಲ್ಲರೂ ಸೇರ್ಕೊಂಡು ಮಾತಾಡ್ಕೊಂಡು ಹೇಳಿದ್ರು ಆಗ್ತಿತ್ತು. ಆ ಜಯಣ್ಣಂಗೆ ಇಲ್ಲೇ ಫೋನ್ ಮಾಡಿ ಕರ್ಸಿದ್ರೆ ಆಗ್ತಿರಲ್ವಾ ಅತ್ಲಾಗಿ? ನೋಡಿ ಪಾಪ ಹೇಳಿದ್ರೆ ಅವನು ಮರಿ ಹೊಡೆಯವನು. ಕೇಳೋದೊಂದು ಮಾತು ಕೇಳೋಣ, ಒಳ್ಳೆ ಚೆನ್ನಾಗಿದೆ, ಒಳ್ಳೆ ಪಟ್ಲಿ ಮರಿ ಸಾಕಿದ್ದಾನೆ. ನೋಡೋಣ ಒಂದು ಮಾತು ಕೇಳೋಣಂತೆ ತಡಿ ನೋಡೋಣ. ರಂಗಜ್ಜನೂ ಬರ್ತೈತೆ, ತೋಟದ ಹೋಗ್ತಿರ್ಬೇಕು, ಒಳ್ಳೆ ಟೈಮಿಗೆ ಬಂತು, ಹೆಂಗ ಮಾತಾಡಕ್ ಸರಿ ಆಯ್ತು. ತಡಿ ಕೂಕ್ ಕರಿತೀನಿ ತಡಿ. ರಂಗಜ್ಜ, ಯೋ ರಂಗಜ್ಜ, ಬಾ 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 ಇಲ್ಲಿ. ಯಾಕ್ರಲ್ಲ ಪಾಪ ಹಿಂಗ್ ಕೂತ್ಕೊಂತಿದ್ದೀರಾ? ಯಾಕ್ರಪ್ಪ, ಯಾಕೆ ಏನಾಯ್ತು? ಏನು ಆಗಿಲ್ ಕಣ್, ಬಾ ರಂಗಜ್ಜ, ಮೊದ್ಲು ಕೂತ್ಕೋ ಬಾ, ಆಮೇಲೆ ಬೇಕಾದ್ರೆ ಅದೇನು ಹೇಳ್ತೀವಿ ಬಾ. ಕಣ್ರಲ್ಲ ಪಾಪ, ಇವಾಗ ನನಗೆ ಕೂತ್ಕೊಳಕ್ಕೆ ಪುರ್ಸೊತ್ತಿಲ್ಲ ಕಣ್ರ, ನೀವು ಬೇಜಾರ್ ಮಾಡ್ಕೋಬೇಡ್ರಿ. ನನಗೆ ಹೊಲತ್ತ ಹೋಗ್ಬೇಕು, ಒಂದ್ ಸ್ವಲ್ಪ ಹೊಲತ್ತವ ಅರ್ಜೆಂಟ್ ಕೆಲಸ ಐತೆ, ಏನ್ ಮಾತಾಡ್ಬೇಕು ಹೇಳ್ರಲ್ಲ ಪಾಪ, ನಿನ್ ಕಡೆ ಮಾತಾಡ್ತೀನಿ ಅದೇನು. ಯಾ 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 ಇದ್ಯಾಕ್ ರಂಗಜ್ಜ ಹಿಂಗ್ ಮಾತಾಡ್ತೀಯ? ನಾವು ವಯಸ್ಸಲ್ಲಿ ನಿನ್ಕಿಂತ ಕಿರಿಯವ್ರಾಗ್ಬಿಟ್ಟು ನಾವು ಕೂತ್ಕೊಂಡಿದೀವಿ, ನಿನಗೆ ನಿಲ್ಸ್ ಮಾತಾಡಿದ್ರೆ ಸರಿ ಆಗುತ್ತಾ? ಕೂತ್ಕೋ ಬಾ ಮೊದ್ಲು. ಅಯ್ಯ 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 ಅಯ್ಯ, ಏನ್ ಕೆಲ್ಸ ಕೆಲ್ಸ ಕೆಲ್ಸ, ಹೊಲ ತೋಟ ಅಂತ ಏನು ಒಂದ್ ಗಳಿಗೆ ನಿನ್ಕಣಲ್ಲಪ್ಪ. ಕೂತ್ಕೋ ಬಾ ರಾಜ, ಮೊದ್ಲು ಮಾತಾಡಿದ್ರೆ ಆಗುತ್ತೆ, ಬಾ ಕೂತ್ಕೋ ಬಾ. ಓ, ಈ ಹುಡುಗರಿಂದ ಒಳ್ಳೆ ಕಾಟ ಆಗೋಯ್ತು ಕಣಪ್ಪ ನನಗೆ. ಹೋಗತ್ಲಾಗಿ ತಡ್ರಪ್ಪ ಅತ್ಲಾಗ ಬಂದೆ, ಕೂತ್ಕೊಂತೀನಿ ತಡ್ರಪ್ಪ. ಅದೇನು ರಂಗಜ್ಜೋ, ಇಷ್ಟ ದಿವಸದಿಂದ ಕಾಣ್ತಿರಲ್ಲ, ಎತ್ಲಾಗ ಹೋಗಿದ್ದೆ? ಎಲ್ಲ ಪಾಪ ನೋಡ್ದೇನ್ರಿ ಗೌಡ್ರೆ, ಇವ್ನು ಮಾತಾಡ್ತಿರೋದ್ ನೋಡ್ರಿ. ಊರ್ ಬಿಟ್ಟ ಇವನು 15 ದಿವಸದ ಮೇಲೆ ಆಯ್ತು ಇವನು. ನನಗೆ ಎಲ್ ರಂಗಜ್ಜ ಎಲ್ಲೋಗಿದ್ದೆ ಕಾಣ್ತಿರಲ್ಲ ಅಂತ ಬೇರೆ ಹೇಳ್ತಾನಲ್ಲ ನೋಡ್ರಿ. ಹೋಗಿದ್ದಲ್ಲ ಪಾಪ ಪರಮೇಶ್ವರಿ, ನೀನು ಕಾಣ್ತಿರಲ್ಲ, ಏನ್ ಮಗನ ಹತ್ರ ಹೋಗಿದ್ದ, ಮಗಳೂರಿಗೆ ಹೋಗಿದ್ದ? ಮಗುನ ಹತ್ರ ಹೋಗಿದ್ದೆ ಕಣ್ ರಂಗಜ್ಜ, ಮಗ ಸೊಸೆ ಕರೆದಿದ್ರು, ಮೊಮ್ಮಗುಂಗೆ ಹುಷಾರಿರಲಿಲ್ಲ, ಅದಕ್ಕೆ ಒಂದ್ 2-3 ದಿವಸ ನೋಡ್ಕಣಕ್ಕೆ ಫೋನ್ ಮಾಡಿದ್ರು, ಅದಕ್ಕೆ ಗಂಡ ಹೆಂಡತಿ ಇಬ್ರಾಳುನು ನಾವು ಹೋಗಿದ್ದು ಕಣ್ ರಂಗಜ್ಜ. ಹೋಗ್ಲೇಬೇಕು ಬಿಡ್ಲಾ ಪಾಪ, ಇನ್ನೇನ್ ಮಾಡ್ತೀಯೋ? ಮಕ್ಳು ಮೊಮ್ಮಕ್ಳೆಲ್ಲ ಆದ್ಮೇಲೆ ನೋಡ್ಕೋಬೇಕಲ್ವಾ, ಅವ್ರಿಗೋಸ್ಕರನೇ ತಾನೇ ಇವೆಲ್ಲ ಕಷ್ಟ ಪಡ್ತಿರೋದು. ಹೋಗ್ಬೇಕಣಪ್ಪ, ಏನು ಮಾಡಕ್ಕಾಗಲ್ಲ. ಇನ್ನೇನ್ ಮಾಡ್ತೀಯ ಹೇಳು. ಮಗ ಸೊಸೆ ಎಲ್ಲ ಚೆನ್ನಾಗಿದ್ದಾರೆ, ಇನ್ನೇನು ಮಗಳು ಚೆನ್ನಾಗಿದ್ದಾರೆ. ಅಲ್ಲೊಂದ್ ತಿಂಗಳು ಇಲ್ಲೊಂದ್ ತಿಂಗಳು ಹೆಂಗ ಕಾಲ ಕಳ್ಕೊಳ್ರಿ, ಹೆಂಗ ಚೆನ್ನಾಗಿರ್ರಿ. ಏಂದ್ರಲ್ಲ ಪಾಪ ನಾನು ಕೂ ಕರ್ದಿದ್ದು, ಏನ್ ಸಮಾಚಾರ ಹೇಳ್ರಿ. ನಾನು ತೋಟ ಹೋಗ್ಬೇಕು, ಒಂದ್ ಸ್ವಲ್ಪ ಕೆಲಸ ಐತೆ, ಹೊಲತ್ತವ ತೋಟತವೆಲ್ಲ ಹೋಗ್ ಬರ್ಬೇಕು, ಹೇಳ್ರಲ್ಲ ಪಾಪ ಅದೇನು. ಏನ್ ಇಲ್ಕಂಡ್ ರಂಗಜ್ಜ, ಅದೇ ನಾಳೆ ಹೊಸ ವರ್ಷ ಬೇರೆ ಅಲ್ವಾ, ಅದಕ್ಕೆ ಏನು ಕೋಳಿ ಗಿಳಿ ಏನಾರ ಮಾಡ್ತಿದ್ಯಾ, ಏನ್ ಮರಿಗಿರಿ ಏನಾರ ಪಾಲ್ಗಿಲ್ ಏನಾರ ತಗೋಬೇಕು ಅನ್ಕೊಂಡಿದ್ಯಾ ನೀನು?
ನೀನ್ ಚೆನ್ನಾಗಿ ಮಾತಾಡ್ತೀಯ ಕಣ್ಲ ಪಾಪ ಇವಾಗ. ಕೋಳಿ ಬಾಡ್ಗಿಂತ ಮಟನ್ನು ಏನಾರು ಇದ್ರೇನೆ ಚಂದ ಅಲ್ವೇನ್ಲ? ಕುರಿನೋ ಏನಾರು ಓತನೋ ಯಾರು ಪಾಲ್ ಹಾಕಿದ್ರೆ ಕುಯ್ದು ಗುಡ್ಡೆ ಮಾಂಸ ಏನಾರ ಪಾಲ್ ಹಾಕಿದ್ರೆ ಬೇಕಾದ್ರೆ ತಗೋಬೋದಿತ್ತಪ್ಪ. ಅಂಥವ್ರು ಯಾರೆಲ್ಲ ಇದಾರೆ ಇವಾಗ? ಈ ಟೈಮಲ್ಲಿ ಇನ್ ಯಾರು ಹಾಕ್ತಾರೆ ಹೇಳು ಪಾಲು? ಅದಕ್ಕತ್ಲಾಗ ಇನ್ನೇನು ಮಾಡೋಕ್ಕಾಗಲ್ಲ, ಕೋಳಿನೇ ತಗೊಂಬರೋಣ ಅನ್ಕೊಂಡಿದ್ದೀನಿ ಕಣ್ಲ ಪಾಪ. ನಾವು ಇಷ್ಟೊತ್ತರೆಗೂ ಅದೇ ಮಾತಾಡ್ತಿದ್ದು ಕಣ್ರಂಗ ಜೋ. ಏನಂದ್ರೆ ಅದೇ ನಮ್ಮ ಜಯಣ್ಣ ಇದ್ದಾನೆ ನೋಡು, ಅವನೇನೋ ಪಾಲಾಕ್ತೀನೇನೋ ಅಂತ ಹೇಳ್ತಿದ್ದಂತೆ ಗುಡ್ಡೆ ಮಾಂಸ. ಅದಕ್ಕೆ ನೋಡಿ ಒಂದು ಮಾತು ನಾವು ಹೇಳಿದ್ರೆ ಅತ್ಲಾಗಿ ಚೆನ್ನಾಗಿರೋ ಪಟ್ಲಿ ಮರಿ ಕುಯ್ದು ಪಾಲಾಕ್ತಿದ್ದ. ಕುರಿ ಮರಿ ಐತಂತೆ ಚೆನ್ನಾಗಿರೋದು, ಒಳ್ಳೆ ನೆಣವಾಗ ಐತಂತೆ. ಅದಕ್ಕೆ ಏನೋ ಕುಯ್ತೀನಂತ ಏನೋ ಹೇಳ್ತಿದ್ದಂತೆ, ಪಾಲಾಕ್ತೀನಂತ. ನಾವು ಕರೆದು ಹೇಳಿದ್ರೆ ಅವನು ಹಾಕೋನು, ಇಲ್ಲ ಅಂದ್ರೆ ಸುಮ್ಮನೆ ಜನಗಳು ಆಗಲ್ಲ ಅಂತ ಏನಾದ್ರೂ ಸುಮ್ಮನೆ ಆಗ್ಬಿಟ್ರೆ ಏನು ಮಾಡೋಣ ಅಂತ. ನನಗೂ ನಮ್ಮ ಮನೇಲೂ ಇನ್ನೇನು ಕೋಳಿ ತಗೊಂಬರ್ರಿ ಅಂತ ಹೇಳ್ತಿದ್ರು. ಕೋಳಿ ಈಟಾಗಂಗೆ ಆಗ್ಬಿಡುತ್ತೆ, ತಿನ್ನಕ್ಕಾಗಲ್ಲ ಏನಿಲ್ಲ. ಅದಕ್ಕೆ ಒಂದು ಮಾತು ಹೇಳೋಣಂತ. ನಿನ್ಗೆ ಏನಾರು ಪಾಲೇನಾರು ಬೇಕಿದ್ರೆ ಹೇಳು ಅತ್ಲಾಗಿ, ಇವಾಗಲೇ ನೀನು ಫೋನ್ ಮಾಡಿ ಕರೆದು ಬಿಡೋಣ ಅತ್ಲಾಗಿ, ಬಂದು ಮಾತಾಡ್ಕೊಂಡು ಹೋಗ್ಲಿ ಅತ್ಲಾಗಿ. ನೀನ್ ಚೆನ್ನಾಗಿ ಮಾತಾಡ್ತೀಯ ಕಣ್ಲ ಪಾಪ, ನನಗೂ ಪಾಲ್ ಬೇಕಿತ್ ಕಣ್ಲ ಪಾಪ ಅವು. ಏನಂದ್ರೆ ಆ ಹುಡ್ಗ ಹೋದ್ಸಲಿನೂ ನನಗೆ ಸರಿಯಾಗಿ ಮಟನ್ ಪಾಲ್ ಸಿಗ್ಲಿಲ್ಲ ಕಣ್ಲ ಪಾಪ. ಕೇಳ್ ಪರಮೇಶಪ್ಪಂಗೆ. ಆ ಹುಡ್ಗ ಹೇಳಲ್ಲ ಏನಿಲ್ಲ, ಸುಮ್ಮನೆ ಕುಯ್ದು ಬಿಡ್ತಾನ. ಜನಗಳು ಗೊತ್ತಾದಂಗೆ ಗೊತ್ತಾಗಂಗೆ ಗೊತ್ತಾಗಂಗೆ 2 ಪಾಲ್ ಬೇಕು 3 ಪಾಲ್ ಬೇಕು ಅಂತ ಗಂಟೆ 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 ಗಂಟೆಗೆ ಬರ್ತಾನೆ ಇರ್ತಾರೆ. ಸುಮ್ಮನೆ ಸಿಗಲ್ಲ ಏನಿಲ್ಲ ನಮ್ಗೆ. ನಾವು 3 ಪಾಲ್ ಹೇಳಿದ್ರೆ ಕಡೆಗೆ ಸಿಗದೆ ಒಂದೇ ಪಾಲ್ ಸಿಗುತ್ತೆ ನೋಡು, ಹಂಗಾಗ್ಬಿಡುತ್ತೆ ಕತೆ. ಅದಕ್ಕೆ ಕರೆದು ಒಂದ್ ಮಾತು ಹೇಳ್ಬಿಡೋಣ ತಡ್ರಿ ಅತ್ಲಾಗ ಜಯಣ್ಣಂಗೆ.
ಸುನೀಲ, ಲೋ ಸುನೀಲ, ಸುನೀಲ ಲೇ ಬಾರ ಇಲ್ಲಿ ವರಿಕೆ ಸುನೀಲ. ಈ ನನ್ನ ಮಗ ಏನಪ್ಪ ಇವನು ಯಾವಾಗ್ಲೂ ಇದೇ ಗೋಳಾಯ್ತು ಇವನಿಗೆ. ಬಂದ್ ಕೂಗಿರಿ ಇವಾಗ ಕರೆದ್ರೆ ಇನ್ನೊಂದ್ ಗಂಟೆ ಬಿಟ್ಕೊಂಡ್ ಬರ್ತಾನೆ ಇವನು. ಯಾಕಲ್ಲ ಚಂದು ಇಷ್ಟು ಬೇರೆನೆ ಬಂದ್ಬಿಟ್ಟಿದ್ಯಾ? ಇನ್ನು 8 ಗಂಟೆ ಕಣಲ್ಲ, ತಡಿ ಇನ್ನೊಂದ್ ಅರ್ಧ ಗಂಟೆ ಹೋಗನಂತೆ. ಇನ್ನು ಇವಾಗಿಂದ ಮಕ ತಕೊಂಬಂದಿನಿ, ಇನ್ನು ಸ್ಕೂಲಿಗೆ ಒತ್ತಾಗಿಲ್ಲ ಕಣ, ತಡಿಯೋ ಹೋಗನಂತೆ. ಇನ್ನು 8 ಗಂಟೆಗೆ ಬಂದ್ಬಿಟ್ಟಿದ್ಯಾ ಇಷ್ಟು ಬೇರೆನೆ? ಓ ನನ್ನ ಮಗನೇ ನೋಡಿ ಇವಾಗ್ಲೇ ಹೇಳ್ತಿದ್ದೀನಿ, ನಾನು ನಿನ್ ಮಂತ ಬಂದ್ಬಿಟ್ಟು ಕೂಗ್ ತಕ್ಷಣ ಓಡ್ ಬರೋದಿದ್ರೆ ಬಾ, ಇಲ್ಲಾಂದ್ರೆ ಇನ್ನೊಂದ್ ದಿವಸ ನಿಮ್ ಮಂತ ಬಂದ್ ನಾನು ಕಾಲಿಡಲ್ಲ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ. ನೀನ್ ಮಾತ್ರ ನಮ್ಮ ಮಂತ ಬಾ ಕೂಗ್ಕೊಂಡ್ ಬಂದಾಗ ನಾನು ಪಟ್ಟಂತ ಓಡ್ ಬರಲ್ವಾ? ಆಹಾ, ನನ್ನ ಮಗ ಗಂಟೆಗಟ್ಲೆ ಒಳಗಡೆನೆ ಇರ್ತಾನೆ ಇವನು, ಎಷ್ಟ್ ಸಲ ಕೂಗ್ಕೊಂಡ್ರು ಆಚೆ ಕಡೆನೆ ಬರಲ್ಲ. ಇಲ್ಲ ಕಣಲೋ ಚಂದು, ಮತ್ತೆ ನಾನು ಹೋಮ್ ವರ್ಕ್ ಬರ್ದಿಲ್ಲ ಕಣಲ್ಲ ನಿನ್ನೆ ರಾತ್ರಿ ಆಟ ಆಡ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ, ನಿದ್ದೆ ಬೇರೆ ಬಂತು ಹಂಗೆ ಮಲ್ಕೊಂಡ್ಬಿಟ್ಟೆ. ಹೋಮ್ ವರ್ಕ್ ಬರ್ತಿದ್ದೆ ನೋಡು, ಅದಕ್ಕೆ ಇನ್ನೊಂದ್ ಚೂರೇ ಚೂರಿತ್ತು ಪ್ಯಾರಾಗ್ರಾಫು, ಅದಕ್ಕೆ ಅದು ಕಂಪ್ಲೀಟ್ ಮಾಡಿಬಿಟ್ಟು ಬಂದೆ ಕಣಲೋ ಅಷ್ಟೇ. ಏನ್ ಹೇಳು, ಯಾಕೆ ಇಷ್ಟು ಬೇರೆನೆ ಬಂದೆ ಇವಾಗ? ಏನಿಲ್ಲ ಕಣಲ್ಲ, ಒಂಚೂರು ಸ್ಕೂಲಿಗೆ ಬಿರ್ನೆ ಜಲ್ದಿ ಹೊರಡಂತ ಹೇಳಕ್ ಬಂದೆ. ಏನಂದ್ರೆ ಒಂದ್ ಸ್ವಲ್ಪ ಅಂಗಡಿ ತಾವ ಹೋಗ್ಬೇಕು, ಅದಕ್ಕೆ ನೀನು ದಿನಾಲೂ ಲೇಟಾಗಿ ಹೊರಡ್ತೀಯಲ್ಲ, ಅದಕ್ಕೆ ಬಿರ್ನೆ ಹೊರಟು ರೆಡಿ ಆಗಿರು, ನಾನು ಬರ್ತೀನಂತ ಹೇಳ್ದೆ. ಅದ್ಯಾಕಲ್ಲ ಚಂದು, ಯಾಕೆ ಇಷ್ಟು ಬೇರೆನೆ? ಯಾರ್ದಾರ ಬರ್ತಡೇ ಆಯ್ತಾ ಇವತ್ತು? ಅಂಗಡಿ ಮಂತ ಹೋಗ್ಬಿಟ್ಟು ಏನಾರ ತಗೊಂಡೋಗೋದಕ್ಕೆ?
ಇಲ್ಲ ಕಣಲೋ, ಏನ್ ಗೊತ್ತಾ ಅನ್ನಲ್ಲ, ಮತ್ತೆ ನಾನು ಗ್ರೀಟಿಂಗ್ಸ್ ಕಾರ್ಡ್ ಎಲ್ಲ ತಗೋಬೇಕಣಲೋ. ನಾಳೆ ಹೊಸ ವರ್ಷ ಅಲ್ವಾ, ನನ್ನ ಫ್ರೆಂಡ್ಸ್ಗಳಿಗೆ ನಿನ್ಗೆ ಎಲ್ಲಾರ್ಗು ಕೂಡ ನಾನು ಗ್ರೀಟಿಂಗ್ಸ್ ಕಾರ್ಡ್ ಹಂಚ್ಕೊಂಡ್ಬರ್ಬೇಕು. ಅದಕ್ಕೆ ಇವತ್ತೇನೆ ನೋಡ್ಬಿಟ್ಟು ಒಳ್ಳೊಳ್ಳೆ ಫಿಲಮ್ ಹೀರೋಗಳು ಮತ್ತೆ ಹೂವಿಂದು ಪಕ್ಷಿಗಳದ್ದು ಚಿತ್ರದ್ದೆಲ್ಲ ಬರುತ್ತಲ್ಲ, ಅವೆಲ್ಲ ತಗೊಂಡ್ಬಿಟ್ಟು ಗ್ರೀಟಿಂಗ್ಸ್ ಕಾರ್ಡ್ ಹಿಂದ್ಗಡೆ ಎಲ್ಲ ಬರಿಬೇಕು, ನಾನು ಎಲ್ಲಾರ್ಗೂ ಕೊಡಬೇಕು. ಅದಕ್ಕೆ ಬಿರ್ನೆ ಬಾ, ನೀನ್ ತಗೊಳಲ್ವೇನಲ್ಲ? ಎಲ್ಲಾರು ತಗೊಂತಿದಾರ ಕಣಲೋ. ಆ ಪ್ರವೀಣ, ಪ್ರಜ್ವಲ, ಉದಯಿ ಎಲ್ಲಾರು ತಗೊಂತಿದಾರ ಕಣಲ್ಲ, ನೀನಿನ್ನು ತಗೊಳಲ್ವನು ಹಂಗಾರೆ? ಇಲ್ಲ ಚಂದು, ಗ್ರೀಟಿಂಗ್ಸ್ ಕಾರ್ಡ್ ಬಂದವ ಅಲೆ? ಲೋ ಚಂದು, ಏನ್ ಗೊತ್ತೇನಲ್ಲ, ನಾನು ಮರ್ತೆ ಬಿಟ್ಟಿದ್ದ ಕಣೋ ಗ್ರೀಟಿಂಗ್ಸ್ ಕಾರ್ಡ್ ಕೊಡೋದು. Thanks ಕಣ ನೆನಪು ಮಾಡಿದ್ದಕ್ಕೆ. ನಾನು ಹಂಗಾರೆ ಬೇಗ ಮಕ ತಕೊಂಡ್ ಆಗೈತ್ ನಂದು, ತಿಂಡಿ ತಿನ್ಕೊಂಡು ಬೇಗ ಓಡ್ತೀನಿ, ಬ್ಯಾಗ್ ಎಲ್ಲ ತಗೊಂಡು ಹಂಗೆ ಅಂಗಡಿ ತ ಹೋಗ್ಬಿಟ್ಟು ಚೆನ್ನಾಗ್ ಚೆನ್ನಾಗಿರೋವೆಲ್ಲ ಆರಿಸ್ಕೊಂಡು, ಇಲ್ಲಾಂದ್ರೆ ನೋಡು ಆಮೇಲೆ ಎಲ್ಲಾರು ಆರಿಸ್ಬಿಟ್ಟಿರೋ ಸಿಕ್ಬಿಡುತ್ತೆ. ನಾವ್ ಬೇಗ ಹೋಗ್ಬಿಟ್ಟು ಚೆನ್ನಾಗಿರೋವೆಲ್ಲ ಆರಿಸ್ಕೊಂಡು ತಗೊಂಡ್ಬಿಡೋಣ ಬಾ, ಹೋಗೋಣ ಬಿರ್ನೆ ಹಂಗಾರೆ. ಬೇಗ ಹೊರ್ಟ್ ಬಾ, ನಾನು ಬರ್ತೀನಿ, ಸರಿನಾ? ಹ್ಞೂ ಆಯ್ತು ಕಣಲೋ, ಅದಕ್ಕೆ ನಿನಗೆ ನೆನ್ಸೋದಕ್ಕೆ ಬಂದೆ, ಬಾ ಬಿರ್ನೆ. ಹಲೋ ಚಂದು, ಮತ್ತೆ ನನಗೆ ನೀನು ಯಾವ ಗ್ರೀಟಿಂಗ್ಸ್ ಕಾರ್ಡ್ ಕೊಡ್ತೀಯಾ? ಎಲ್ಲಾರ್ಗೂ ಕೊಡೋ ಅಂತದ್ ಕೊಡ್ತೀಯಾ, ಇಲ್ಲ ಜಾಸ್ತಿ ದುಡ್ಡಿನ ತಗೊಂಡ್ ಕೊಡ್ತೀಯಾ? ನನ್ನ ಮಗನೇ, ಅದು ನನ್ನ ಇಷ್ಟ ಕಣಲ್ಲ, ನಾನು ಇವಾಗೆಲ್ಲ ಹೇಳಲ್ಲ. ನಾನು ತಗೊಂಡು ಕೊಟ್ಟಾದ್ಮೇಲೆ ನೀನು ಇಸ್ಕೋಬೇಕು ಅಷ್ಟೇ. ನಿನ್ನ ಫ್ರೆಂಡ್ ಅಂದ್ಮೇಲೆ ನಾನು ಎಂಥದಾರ ಕೊಡ್ಲಿ ನೀನು ಇಸ್ಕೋಬೇಕು. ನಾನು ಚೆನ್ನಾಗಿರೋದೇನೋ ಕೊಡ್ತೀನೋ ಕೊಡಲ್ವೋ, ನನ್ನ ಇಷ್ಟ ಅದು. ನೀನು ಯಾಕೆ ಕೇಳ್ತೀಯ? ನನಗೆ ಗೊತ್ತೈತೆ ನಾನು ಎಂಥದ್ದು ಕೊಡ್ಬೇಕಂತ. ಸರ್ಪ್ರೈಸ್ ಅವೆಲ್ಲ ಹೇಳ್ಕೋಬಾರ್ದು ಕಣೋ. ಹ್ಞೂ ಸರಿ ಆಯ್ತು ಹೋಗಪ್ಪ, ನೀನೇನು ಕೊಡ್ತೀಯ ಅದನ್ನೇ ಇಸ್ಕೊಂತೀನಿ, ಇನ್ನೇನು ಮಾಡೋಕ್ಕಾಗುತ್ತೆ. ಸರಿ ಕಣಲೋ ಆಯ್ತು, ಬೇಗ ಒಂದ್ ಸ್ವಲ್ಪ ಹೊರಟು ಬಾ ನೀನು, ತಡ ಮಾಡ್ಬೇಡ ಕಣಪ್ಪ, ದಿನಾಲು ತಡ ಮಾಡ್ದಂಗೆ. ಕಣ ಹೋಗಲ್ಲ ಚಂದು, ನಾನು ಬೇಗ ಹೊರಟು ಬರ್ತೀನಿ ಹೋಗು. ನಾನು ಮರ್ತೆ ಬಿಟ್ಟಿದ್ದೆ, ಹೊಸ ವರ್ಷಕ್ಕೆ ಚೆನ್ನಾಗಿರೋ ಗ್ರೀಟಿಂಗ್ಸ್ ಕಾರ್ಡ್ ಎಲ್ಲ ಬಂದಿರ್ತವೆ. ಪಾಪ ನನ್ನ ಫ್ರೆಂಡು ಚಂದು ನನಗೆ ಚೆನ್ನಾಗಿರೋದೇ ತಗೊಂಡು ಗ್ರೀಟಿಂಗ್ಸ್ ಕಾರ್ಡ್ ಎಲ್ಲಕ್ಕಿಂತ ಜಾಸ್ತಿ ದುಡ್ಡಿಂದ ತಗೊಂಡಿರ್ತಾನೆ, ತಗೊಂಡು ನನಗೆಲ್ಲ ಕೊಡ್ತಾನೆ ವಿಶ್ ಮಾಡ್ಬಿಟ್ಟು. ನಾನು ಚೆನ್ನಾಗಿರೋ ಗ್ರೀಟಿಂಗ್ಸ್ ಕಾರ್ಡ್ ತಗೋಬೇಕು ಅವನಿಗೆ ಕೊಡೋದಕ್ಕೆ. ಏನ್ ಮಾಡೋದು ಇವಾಗ? ನಂತ ನೋಡಿದ್ರೆ 1 ರೂಪಾಯಿನೂ ದುಡ್ಡಿಲ್ಲ, ಇದ್ದಿದ್ದು 20 ರೂಪಾಯಿ, ಆ ದುಡ್ಡಿಗೂ ನಿನ್ನೆ ಚರ್ಮುರಿ ಬೋಂಡ ಎಲ್ಲ ತಿನ್ಬಿಟ್ಟೆ. ಏನ್ ಮಾಡೋದು ಇವಾಗ? ನಮ್ಮ ತಾತನ್ ತವಳೆ ಕೇಳಬೇಕು. ತಾತ ಐತೆ ಕೂಗ್ತೀನಿ ತಡಿ ಮೊದ್ಲು. ತಾತ, ತಾತೋಯ್ ತಾತ, ಬಾರ್ ತಾತ ಇಲ್ಲಿ. ಯಾಕಲ್ಲ ಪಾಪ ಹಿಂಗ್ ಕೂಗ್ಕಾಣ್ತಿದ್ಯಾ? ಸ್ಕೂಲಿಗೆ ಗೊತ್ತಾಗಿಲ್ವೇನಾ? ಬಾರ, ಜಲ್ದಿ ರೆಡಿ ಆಗ್ಬಾರೋ, ಯೂನಿಫಾರ್ಮ್ ಎಲ್ಲ ಹಾಕೊಂಡು ತಿಂಡಿ ತಿನ್ ಬಾ ಬೇಗ ಬಿರ್ನೆ, ಗೊತ್ತಾಯ್ತ್ ಕಣ್ ಬಾ. ನಿನ್ ಕಂಡು ಏನ್ ಮಾಡ್ತಿದ್ಯಾ? ತಾತಂಗ್ ಬೇರೆ ಕೂಗ್ಕೊಂಡ್ ನಿಂತಿದ್ಯಾ? ಬಾ ಬಾ ಬಾ, ಮೊದ್ಲು ರೆಡಿ ಆಗ್ ಬಾ. ಜೈ, ನಾನ್ ರೆಡಿ ಆಗ್ತೀನಿ, ತಾತ ಎತ್ಲಾಗ ಹೋಯ್ತಜ್ಜೆ? ಇಲ್ವಾ ತಾತ? ನಿಮ್ ತಾತ ಯಾಕ ಇವಾಗ ಇಲ್ಲೇ ಎಲ್ಲಾರ ಕೂತ್ಕೊಂಡು ಆ ಕಟ್ಟೆ ತಾವೆಲ್ಲಾರ ಮಾತಾಡ್ತಿರ್ಬೇಕು, ಇನ್ನೇನ್ ಬರ್ತಾರ ಬಾ. ಆಹಾ, ನಿಮ್ ತಾತಂಗ್ ಯಾಕೆ ಕೂತ್ಕೊಂತಿದ್ಯಾ ಇವಾಗ? ನಿನ್ ಸ್ಕೂಲಿಗೆ ಹೊಲ್ಟೋಗ್ ಬಾರೋ ಇವಾಗ, ತಾತನಿಂದ ಏನ್ ಕೆಲ್ಸ ಆಯ್ತು ನಿನ್ಗಂತದ್ದು? ಬಾ ಮೊದ್ಲು ಹೊಲ್ಟ್ ಬಾ ಸ್ಕೂಲಿಗೆ.
ಇಲ್ಲ ಕಣಜಿ, ನನಗೆ ತಾತ ಬೇಕು. ಇಲ್ಲ ಅಂದ್ರೆ ಒಂದ್ ಕೆಲಸ ಮಾಡು, ನೀನೇ ಕೊಡಜಿ ಒಂದ್ 20 ರೂಪಾಯಿ ದುಡ್ಡು, ನನಗ್ ದುಡ್ಡು ಬೇಕು. ಯಾಕ್ಲ ಪಾಪ ದುಡ್ಡು ಇವಾಗ ನಿನಗೆ? ದಿನಾಲು ಸ್ಕೂಲಿಗೆ ಹೋದ್ರೆ ನಿನಗೆ ದುಡ್ಡು ಕೊಟ್ಟೆ ಕಳಿಸ್ಬೇಕಾ ನಿನಗೆ? ನಿಂದ ಯಾಕೆ ಅತಿ ಆಯ್ತು ಕಣ್ಲ ನಿಂದು, ದಿನಾಲು ಇದೇ ಕತೆ ಆಯ್ತು ನಿಂದು. ನಾನು ಏನಿಲ್ಲ ನೋಡು, ಮೇಷ್ಟ್ರ ತಾವ್ ಬಂದ್ಬಿಡ್ತೀನಿ. ನಿನ್ನೆ ನೋಡಿದ್ರೆ 20 ರೂಪಾಯಿ ಕೊಡೋದು ಚರ್ಮುರಿ ಬೋಂಡ ತಿನ್ಬೇಕಂತ ನಿನ್ನೆ ಇಸ್ಕೊಂಡಿದ್ಯಾ? ನಂತ ಎತ್ಲಾಗಿಂದ ಪಾಪ ದುಡ್ಡು ನೀನೇ ಹೇಳಪ್ಪ. ನಾನೇನಾರ ಕೂಲಿ ಕೆಲ್ಸಕ್ಕೆ ಹೋಗ್ತೀನೋ, ನನಗೆ ಎತ್ಲಾಗಿಂದ ದುಡ್ಡು ಬರುತ್ತಾ? ನಿಮ್ಮಪ್ಪ ಇಂತಾವಲೋ ನಿಮ್ ತಾತನ್ ತಾವಲೋ ಏನಾರ ಇಸ್ಕೊಂಡ್ರೆ ನಿನಗ್ ದುಡ್ಡಪ್ಪ. ನನಗೆ ಕೇಳ್ತಿದ್ರೆ ನಾನು ಎತ್ಲಾಗಿಂದ ಕೊಡಲ್ಲ ಪಾಪ ನಿನಗ್ ದುಡ್ಡು. ಕಣಜಿ, ನನಗೆ ಅರ್ಜೆಂಟಾಗಿ ಬೇಕಿತ್ತು ಕಣಜಿ, ಒಂದ್ 20 ರೂಪಾಯಿ ಕೊಡಜಿ ಸಾಕು, ಜಾಸ್ತಿ ಏನ್ ಕೇಳಲ್ಲ. ಅಜೇ ಅಜೇ ಮತ್ತೆ ಯಾಕೆ ಗೊತ್ತೇನಜ್ಜಿ, ಮತ್ತೆ ಮತ್ತೆ ನಾಳೆ ಹೊಸ ವರ್ಷ ಅಲ್ವೇನಜ್ಜಿ, ನನ್ನ ಫ್ರೆಂಡ್ಸ್ಗಳಿಗೆಲ್ಲ ನಾನು ಗ್ರೀಟಿಂಗ್ಸ್ ಕಾರ್ಡ್ ಕೊಡ್ಬೇಕು ಕಣಜಿ. ಇವಾಗ ಬಂದು ಚಂದು ಹೇಳೋದ ಕಣಜಿ, ಅವರೆಲ್ಲ ತಗೊಂತಾರೆ. ನಾನು ಏನಜ್ಜಿ ಮಾಡೋಣ ಮತ್ತೆ, ನೀನೇ ಹೇಳಜ್ಜಿ, ನನಗೂ ಬೇಕಲ್ವೇನಜ್ಜಿ, ಇವಾಗ ನಾನು ಕೊಡ್ಬೇಕಲ್ವಾ? ನನಗೆಲ್ಲಾರು ಕೊಡ್ತಾರೆ, ನಾನು ಅವ್ರಿಗೆಲ್ಲ ಕೊಡ್ಬೇಕು ತಾನೆ, ಇಲ್ಲ ಅಂದ್ರೆ ಸರಿ ಆಗುತ್ತೇನೆ ಹೇಳಜ್ಜಿ. ಮತ್ತೆ ಬೇಗ ತಗೋಬೇಕಣಜಿ, ಇಲ್ಲ ಅಂದ್ರೆ ಸರಿ ಆಗಲ್ಲ. ಎಲ್ಲಾರು ಆರಿಸ್ಕೊಂಡು ಅದಾದ್ಮೇಲೆ ಲಾಸ್ಟಿಗೆ ಬಿಟ್ಟಿರ್ತಾರೆ ನೋಡು, ಅದನ್ನ ತಗೋಬೇಕಾಗುತ್ತೆ ಕಣಜಿ. ಅದಕ್ಕೆ ಇವಾಗ ಸ್ಕೂಲಿಗೆ ಹೋಗ್ತೀವಿ ನೋಡು, ಅವಾಗ್ಲೇ ನೆನೆ ತಗೊಂಡ್ ಹೋಗ್ತೀವಿ ಕಣಜಿ. ಬೇಗ ಕೊಡಜ್ಜಿ ಇದ್ರೆ. ಅಲ್ಲ ಕಣ್ಲ ಪಾಪ, ನಿನ್ ಫ್ರೆಂಡ್ಸ್ಗಳಿಗೆ ಕೊಡೋದಕ್ಕ? ಅಯ್ಯ ಅಯ್ಯ ಅಯ್ಯ, ನೀನು ಒಂಥರ ಚೆನ್ನಾಗಿ ಹೇಳ್ದೆ ಕಣಿ ಹೇಳಮ್ಮ ಯಾಕೆ. ಅಲ್ಲ ಕಣ್ಲ ಪಾಪ, ದಿನಾಲು ನಿನ್ ಫ್ರೆಂಡ್ಸ್ಗಳಿಗೆ ನೋಡ್ತಾನೆ ಇರ್ತೀರಾ, ಎಲ್ಲಾರು ಒಂದೇ ತಾವ್ ಕೂತ್ಕೊಂಡು ಊಟ ಮಾಡ್ತೀರಾ, ಆಟ ಆಡ್ತಿರ್ತೀರಾ, ತಿರ್ಗಾ ಅದೆಂತದ್ದು ಗ್ರೀಟಿಂಗ್ಸ್ ಕಾರ್ಡು ಏನು ಬೇಡ ಕಣ್, ಸುಮ್ನಿರು. ಇಲ್ಲ ಕಣ ಹೋಗಜ್ಜಿ, ನಿನಗೆ ಗೊತ್ತಾಗಲ್ಲ ಕಣಜ್ಜಿ. ನೀನ್ ಸುಮ್ನೆ ದುಡ್ಡು ಕೊಡವ ನೀನು, ನನಗೆ ಅಯ್ಯ ಅನ್ನಿಸ್ಬೇಡ ನೋಡು. ನೀನ್ ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಾನು ಸ್ಕೂಲಿಗೆ ಹೋಗಲ್ಲ ನೋಡು, ಇವಾಗ್ಲೇ ಹೇಳ್ತಿದ್ದೀನಿ, ನಾನು ಆಟ ಮಾಡ್ಕೊಂಡು ಕುತ್ಕೊಂಡ್ಬಿಡ್ತೀನಿ. ನನಗೆ ದುಡ್ಡು ಬೇಕು, ನಾನೇನ್ ಜಾಸ್ತಿ ಕೇಳ್ತಿದ್ದೇನೆ ನಿಂತವ, 20 ರೂಪಾಯಿ ಕೊಡಜ್ಜಿ ಅಂತ ಹೇಳ್ತಿದ್ದೀನಿ ಅಷ್ಟೇನೆ. ನಾನು ಹಾಳಾದವನು, ನಾನು ಮರ್ತೋಗ್ಬಿಟ್ಟೆ. ಗ್ರೀಟಿಂಗ್ಸ್ ಕಾರ್ಡ್ ತಗೋಬೇಕಂತ ಗೊತ್ತಿದ್ದಿದ್ರೆ ನಾನ್ ಚರ್ಮುರಿ ಬೋಂಡ ಏನು ತಿಂತಿರಲ್ಲ ಕಣಜ್ಜಿ, ಹಂಗೆ ಇಟ್ಕೊಂತಿದ್ದೆ. ಎಲ್ಲ ತಿಂದಾದ್ಮೇಲೆ ಇವಾಗ ಬಂದು ನನ್ ಮಗ ಚಂದು ನೆನಪು ಮಾಡ್ದ ಕಣಜ್ಜಿ. ಕೊಡಜ್ಜಿ ಒಂದ್ 20 ರೂಪಾಯಿ. ಈಗಳಲ್ಲೇ ಪಾಪ ನಂತವ ಅವಾಗ್ಲಿಂದಾನೆ ಹೇಳ್ತಿದ್ದೀನಿ, ನಂತವ ಒಂದ್ ಪೈಸೆನೂ ದುಡ್ಡಿಲ್ಲ ಕಣ್ಲ ಪಾಪ, ನನ್ಗೆ ಅಯ್ಯ ಅನ್ನಿಸ್ಬೇಡ ನೋಡು. ನಿಮ್ಮ ಅಮ್ಮಯ್ಯ ಒಳಗಡೆ ಐತೆ, ನನ್ನ ಮಾತು ಕೇಳು. ಹಠ ಮಾಡ್ತಿರೋದೇನಾರು ನಿಮ್ಮ ಅಮ್ಮಯ್ಯ ಕೇಳಿಸ್ಕೊಂಡ್ಬಿಟ್ರೆ ಏನಿಲ್ಲ, ಅತ್ಲಾಗಿಂದಾನೇ ಏನಿಲ್ಲ, ಒಂದ್ ಕೋಲ್ ಸರಿಯಾಗಿರೋ ಕೋಲ್ ಇಟ್ಕೊಂಡ್ ಬಂದ್ಬಿಟ್ಟು ಎರಡು ಬಿಟ್ಟು ಸ್ಕೂಲಿಗೆ ಕಳ್ಸುತ್ತೆ. ಸ್ಕೂಲಿಗೆ ಅಳ್ತಾ ಹೋಗ್ಬೇಕಂದ್ರೆ ಹಠ ಮಾಡ್ಕೊಂಡ್ ನಿನ್ಕ, ಇಲ್ಲ ಸುಮ್ನೆ ತೆಪ್ಪಗ್ ನಾನು ಸ್ಕೂಲಿಗೆ ಹೋಗ್ಬೇಕಂತ ಹೇಳಿದ್ರೆ ಸುಮ್ನೆ ಬಂದ್ಬಿಟ್ಟು ತಿಂಡಿ ತಿನ್ಕೊಂಡು ಏನು ಪೆರಮೆಲ್ಲ ಹಾಕೊಂಡು ತಲೆ ಎಲ್ಲ ಬಾಚ್ಕೊಂಡು ನೀಟಾಗಿ ಸ್ಕೂಲಿಗೆ ಹೋಗೋದ್ ಕಲಿತೀಯ ನೋಡು, ಇವಾಗ್ಲೇ ಹೇಳ್ತಿದ್ದೀನಿ. ಇಲ್ಲ ಅಂದ್ರೆ ಒಂದ್ ಕೆಲಸ ಮಾಡಪ್ಪ, ಇವಾಗ ನಿಮ್ ತಾತ ಅಲ್ಲೇ ಎಲ್ಲಾರ ಮಾತಾಡ್ತಿರ್ತಾರೆ, ಅಂಗಡಿ ಮಂತಾವಲ ಇಲ್ಲ ಕಟ್ಟೆ ತಾವಲ ಏನಾರ ಕೂತ್ಕೊಂಡು ಏನಾರ ಮಾತಾಡ್ತಿರ್ತಾರೆ, ಅಲ್ಲಿ ಹೋಗ್ಬಿಟ್ಟು ನಾನ್ ಹೇಳ್ದೆ ಅಂತ ಹೇಳ್ಬಿಟ್ಟು ಒಂದ್ 20 ರೂಪಾಯಿ ಇಸ್ಕೊಂಡು ಹೋಗಿ. ಇವಾಗ ಇನ್ನೇನ್ ಮಾಡಕ್ಕಾಗುತ್ತೆ, ನೀನು ಹುಟ್ಟ ಆಟಗಾರ ಹುಡ್ಗ, ಹೇಳಿದ್ದು ಅರ್ಥ ಮಾಡ್ಕೊಳೋದು ಏನಿಲ್ಲ, ಹೋಗಿ ನಿಮ್ ತಾತನ ಹತ್ರನೇ ಇಸ್ಕೊಂಡು ಹೋಗು ಅಂತ ಬಿಡು. ಸರಿ ಕಣಜಿ, ಆಯ್ತು, ಇನ್ನೇನ್ ಮಾಡಕ್ಕಾಗುತ್ತೆ ಪಾಪ, ನಿಂತವಳು ದುಡ್ಡಿಲ್ಲ ಅಂತ ಹೇಳ್ತೀಯ, ಪಾಪ ನಿಂತವ್ ಎತ್ಲಾಗಿಂದ ಬರುತ್ತೆ ಹೇಳು ದುಡ್ಡು. ಸರಿ ಕಣ, ಆಯ್ತು ಹೇಳಜ್ಜಿ. ಅಜ್ಜಿ ಅಜ್ಜಿ ಮತ್ತೆ ತಾತ ಕೊಡಲ್ಲ ಅಂತ ಹೇಳಿದ್ರೆ ಏನಜ್ಜಿ ಮಾಡೋಣ? ಈ ತಾತ ಹುಟ್ಟು ಕಂಜೂಸ್ ತಾತ ಕಣಜಿ, 1 ರೂಪಾಯಿನೂ ಕೊಡಲ್ಲ, ಏನಜ್ಜಿ ಮಾಡೋಣ?
ಕೊಡತ್ಕೊಂಡು ಹೋಗ್ಲ ಪಾಪ, ನಾನ್ ಹೇಳ್ದೆ ಅಂತ ಹೇಳು. ಅಜ್ಜಿ ಹೇಳ್ತು ಅರ್ಜೆಂಟಾಗಿ ಕೊಡ್ಬೇಕಂತ 20 ರೂಪಾಯಿ ಅಂತ ಹೇಳ್ಬಿಟ್ಟು ಇಸ್ಕೊಂಡು ಹೋಗು, ಇನ್ನೇನ್ ಮಾಡಕ್ಕಾಗುತ್ತೆ. ಸರಿ ಕಣಜ್ಜಿ, ಆಯ್ತು ಹಂಗಾರೆ. ಅಂದ್ರಪ್ಪ ನನ್ ತರ್ಲೆ ಮೊಮ್ಮಗನ್ ಕತೆ ಕೇಳ್ರಿ. ಹೊಸ ವರ್ಷ ಮಾಡ್ತಾನಂತೆ ನಾಳೆ, ಅವ್ರ ಫ್ರೆಂಡ್ಸ್ಗಳಿಗೆಲ್ಲ ಗ್ರೀಟಿಂಗ್ಸ್ ಕಾರ್ಡೇನ ಹಂಚ್ಕೊಂಡ್ ಬರ್ತಾನಂತೆ ಎಲ್ಲ ಬರ್ದು. ಅದಕ್ಕೆ ನಂತವ ದುಡ್ಡು ಕೇಳ್ತಿದ್ದಾನಲ್ರಪ್ಪ, ಏನ್ ಮಾಡೋಣ. ಹಂಗೆ ನನ್ನ ಚಾನೆಲ್ನ ಎಲ್ಲಾರು ಕೂಡ ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ ಕಣ್ರಪ್ಪ. ನಿಮ್ಮ ಕಮೆಂಟ್ಸ್ಗಳೆಲ್ಲ ಓದಿ ನನಗೂ ತುಂಬಾ ಖುಷಿ ಆಗುತ್ತೆ. ಕೆಲವು ಟೈಮು ನಮಗೂ ಆರೋಗ್ಯಗಳ ಸಮಸ್ಯೆಗಳು ಆಗ್ತವೆ, ಆದ್ರೆ ನಿಮ್ ಕಮೆಂಟ್ಸ್ಗಳೆಲ್ಲ ಓದಿರೆ ಆಯ್ತು ಕಣ್ರಪ್ಪ. ಇನ್ನೂ ನಾನು ವೀಡಿಯೋಸ್ಗಳನ್ನೆಲ್ಲ ಅಪ್ಲೋಡ್ ಮಾಡ್ಬೇಕಂತ ಇನ್ನೂ ಕೂಡ ಒಂಥರ ಪ್ರೇರಣೆ ಸಿಗಂಗ್ ಆಗುತ್ತೆ ನಮ್ಗೂನು. ದಯವಿಟ್ಟು ಹಂಗೆ ನಮ್ಮ ಬಡ ಒಂದು ಚಾನೆಲ್ ಮೇಲೆ ನಿಮ್ದು ಎಲ್ಲಾರ್ದು ಕೂಡ ಸಪೋರ್ಟ್ ಇರ್ಲಿ ಕಣ್ರಪ್ಪ. ನೋಡ್ರಿ, ಎಲ್ಲಾರ್ಗೂ ಕೂಡ ಹೊಸ ವರ್ಷದ ಮುಂಚಿತವಾಗಲೇ ಹೇಳ್ತಿದ್ದೀನಿ ಕಣ್ರಪ್ಪ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಕಣ್ರಪ್ಪ. ಇನ್ನು 2025 ನಾಳೆ ಬರೋದು, ಆದ್ರೂನು ಮುಂಚಿತವಾಗ್ಲೇ ನೀ ಹೇಳ್ತಿದ್ದೀನಿ ಕಣ್ರಪ್ಪ.
ಕಣ್ರಿ ಗೌಡ್ರೆ, ಆ ಜಯಣ್ಣಂಗೆ ಒಂದು ಮಾತು ಹೇಳ್ಬಿಡ್ಬೇಕು. ನಮಗೆ ಏನಪ್ಪ ನಾವು ಏನು ಪಾಲು ಹೇಳ್ತೀವೋ ಅಷ್ಟು ಪಾಲು ನಮಗೆ ಕೊಟ್ಬಿಡ್ಬೇಕು, ಕುರಿ ಪಾಲು. ಸುಮ್ಮನೆ ನೀನು ಅವ್ರು ಬಂದರು ಇವ್ರು ಬಂದರು ಅಂತ ನಮ್ಮ ತಾವ ಮೂರು ಪಾಲು ಹೇಳ್ತೀವಿ. ಮೊದಲು ನಾವು ಮೂರು ಪಾಲು ಹೇಳಿರ್ತೀವಿ, ಅವ್ರಿಗೆ ಕೊಡಬೇಕು ಇವ್ರಿಗೆ ಕೊಡ್ಬೇಕಂತ ಒಂದೆರಡು ಪಾಲು ಕಡಿಮೆ ಕೊಡೋದು, ಒಂದು ಪಾಲು ಕಡಿಮೆ ಕೊಡೋದು ಹಂಗೆಲ್ಲ ಮಾಡಂಗಿಲ್ಲ. ನಾವೇನು ಹೇಳಿರ್ತೀವಿ ಅಷ್ಟು ಪಾಲು ಕೊಟ್ಬಿಡ್ಬೇಕಣಪ್ಪ ಅಂತ ಕರೆಕ್ಟಾಗಿ ಕಂಡೀಷನಾಗಿ ಹೇಳ್ಬಿಡ್ರಿ ಗೌಡ್ರೆ. ಹಂಗೆ ಆ ಅಣ್ಣ ಮರಿ ಕುಯ್ದು ರೆಡಿ ಮಾಡೋ ಅಷ್ಟೊತ್ತಿಗೆ 12-1 ಗಂಟೆ ಮಾಡುತ್ತೆ. ಒಂದು ಸ್ವಲ್ಪ ಬೆಳಿಗ್ಗೆನೇ ಅರ್ಜೆಂಟಾಗೇನೆ ಮಾಡೋಣ, ನಮಗೂ ಅಲ್ಲಿ ಇಲ್ಲಿ ಕೆಲಸ ಇರುತ್ತೆ. ಒಂದು ಸ್ವಲ್ಪ ಬೇಗ ಒಂದು 8-9 ಗಂಟೆಗೇನೆ ಪಾಲು ಹಾಕೋದಕ್ಕೆ ಹೇಳ್ರಿ ಒಂದು ಸ್ವಲ್ಪ ಬಿರ್ಬಿರ್ನೆ, ಸರಿನಾ? ಸರಿ ಕಣ, ಆಯ್ತು ಹೇಳ ಪಾಪ, ಹೇಳಿದ್ರೆ ಆಗುತ್ತಾ? ಬರ್ಲಿ, ಬರ್ತೀನಂತ ಹೇಳಿದಾನೆ, ಇನ್ನೇನು ಫೋನ್ ಮಾಡಿದಲ್ವಾ, ಬರ್ತಾನ್ ತಡಿ, ಮಾತಾಡಿದ್ರೆ ಆಗುತ್ತೆ.
ಲೋ ಸುನಿಲ, ನೋಡ ನಿಮ್ ತಾತ ಅಲ್ಲೇ ಕುಂತೈತೆ, ಹೋಗ್ ಬೇಗ ದುಡ್ಡಿಸ್ಕೊ ಹೋಗಲ್ಲ. ನೀನು ಮೊದ್ಲೇ ಹೇಳಿದೀನಿ ತಡ ಮಾಡ್ಬೇಡ ಕಣಲ್ಲ, ಬೇಗ ಹೋಗ್ಬೇಕು ಕಣಲ್ಲ ಅಂತ ಹೇಳಿದ್ರು ನಿನ್ನಿಂದ ಒಳ್ಳೆ ರೋದ್ನೆ ಕಣಪ್ಪ, ಹೋಗಿ ಇಸ್ಕೊ ಹೋಗು, ಬಿರ್ನೆ ಹೋಗೋಣ.
ಯಾಕಲ್ಲ ಪಾಪ, ಇನ್ನೂ ಸ್ಕೂಲಿಗೆ ಹೋಗಿಲ್ವೇನಾ? ಅಲ್ಲೇ ಒತ್ತಾಯ್ತ್ಕೊಂಡು ಹೋಗೋ ಬಿರ್ನೆ, ಹೋಗ ಸ್ಕೂಲಿಗೆ.
ಇಲ್ಲ ಕಣ ತಾತ, ಸ್ಕೂಲಿಗೆ ಹೋಗ್ತಿದೀವಿ ತಾತ. ಮತ್ತೆ ಮತ್ತೆ 20 ರೂಪಾಯಿ ಕೊಡ್ತಾತ, ನನಗ್ ಬೇಕು.
ಯಾಕಲ್ಲ ಪಾಪ ದುಡ್ಡು ನಿನಗಿವಾಗ? ದಿನಾಲು ಒಂದು ಆಟ ಮಾಡ್ಕೊಂಡಿದ್ಯಾ ನೀನು? 10 ರೂಪಾಯಿ 20 ರೂಪಾಯಿ ಯಾವಾಗ್ಲೂ ಇಸ್ಕೊಂಡು ಹೋಗ್ತಿರ್ತಾನೆ. ಚಿಕ್ಕ ಮಕ್ಳು ಜಾಸ್ತಿ ದುಡ್ಡು ಬೇಡ ಕಣೋ, ಚಿಕ್ಕ ಮಕ್ಳು ತಾವ ಜಾಸ್ತಿ ದುಡ್ಡು ಕೊಡಬಾರ್ದು, ನಿನಗೆ ಗೊತ್ತಾಗಲ್ಲ. ಸುಮ್ಮನೆ ಹೋಗು. ತಿನ್ನಕ್ಕೆ ಏನಾರ ಬೇಕಂದ್ರೆ ಎಲ್ಲ ತಗೊಂಬಂದ್ ಕೊಡ್ತೀನಪ್ಪ. ಪೆನ್ನು ಪೆನ್ಸಿಲ್ಲು ಏನ್ ಬೇಕಾದ್ರೂ ನಾನು ದುಡ್ಡು ಕೊಟ್ಟು ತಗೊಂಬಂದ್ ಕೊಡ್ತೀನಿ. ಇನ್ನೇನಕ್ಲ ನಿನಗೆ ದುಡ್ಡು? ಹೋಗ್ ಸುಮ್ಮನೆ ಇವಾಗ. ಏನಾರ ನಾಳೆ ಬೇಕಾದ್ರೆ ಹೊಸ ವರ್ಷ ಆಯ್ತು ನೋಡು, ನಾಳೆ ಬೇಕಾದ್ರೆ ಒಂದು 10 ರೂಪಾಯಿ ಕೊಡ್ತೀನಿ. ಇವಾಗ ಇನ್ನೇನ್ ಮಾಡೋಕೆ, ಸ್ಕೂಲಿಗೆ ಹೋಗೋ ಮೊದ್ಲು.
ಇಲ್ಲ ಕಣ ತಾತ, ನನಗೆ ಅರ್ಜೆಂಟ್ ಆಗಿ ಬೇಕು ಕೊಡು, ನಾನು ಗ್ರೀಟಿಂಗ್ಸ್ ತಗೋಬೇಕು, ನನಗೆ ಬೇಕು, ನನ್ನ ಫ್ರೆಂಡ್ಸ್ಗಳಿಗೆಲ್ಲ ನಾನು ಗ್ರೀಟಿಂಗ್ಸ್ ಕೊಡ್ಬೇಕು, ಗ್ರೀಟಿಂಗ್ಸ್ ಕಾರ್ಡು ನಿನಗೆ ಗೊತ್ತಾಗಲ್ಲ, ದುಡ್ಡು ಕೊಡು ಒಂದ್ 20 ರೂಪಾಯಿ. ಅಜ್ಜಿ ಹೇಳ್ ಕಳ್ಸೈತೆ, ನಿಮ್ ತಾತನ ಹತ್ರ ಇಸ್ಕೊ ಹೋಗಂತ, ಕೊಡು ಇವಾಗ ದುಡ್ಡು.
ಕೊಟ್ ಕಳ್ಸ ರಂಗಜ್ಜ, ಏನು ಆಗಲ್ಲ. ಏನ ಚಿಕ್ಕ ಮಕ್ಳು ಹೊಸ ವರ್ಷಕ್ಕೇನ ಕಾರ್ಡೇನ ಗ್ರೀಟಿಂಗ್ಸ್ ಕಾರ್ಡೇನ ಕೊಟ್ಕೊಂಡು ಒಬ್ರಿಗೊಬ್ರು ಏನೋ ಆಟ ಆಡ್ತಾರೆ. ನೀನ್ ನೋಡಿದ್ರೆ ಅದನ್ನು ಆ ಹುಡುಗನು ಬೈಕಂಡ್ ಕುಂತೀಯ. ಆ ಕೊಟ್ ಕಳ್ಸು, ಇರ್ಲಿ ಒಂದ್ 20 ರೂಪಾಯಿ. ಅಯ್ಯ ಅಯ್ಯ ಅಯ್ಯ, ಏನ್ ಕಂಜೂಸ್ ಆಗಿದೆ ಏನಪ್ಪ ಅತ್ಲಾಗಿ. ಕಣ್ಲ ಪಾಪ ಪರಮೇಶಿ, ನಿನಗ್ ಗೊತ್ತಾಗಲ್ಲ, ನೀನ್ ಕಂಜೂಸ್ ಅಂತ ಹೇಳ್ತೀಯ. ಸಣ್ಣ ಮಕ್ಳು ಕೈಲಿ ದುಡ್ಡು ಕೊಡಬಾರ್ದು ಕಣೋ, ಜಾಸ್ತಿ ಕೊಡಬಾರ್ದು. ಆ ನಮ್ ಕೈಯಾರೆ ನಾವೇ ಮಕ್ಳಿಗೆ ಹಾಳು ಮಾಡ್ದಂಗ ಆಗುತ್ತೆ. ಅವ್ರಿಗೆ ಏನ್ ಬೇಕಾದ್ರೂ ನಾವು ಕೈಯಾರೆ ಕೊಟ್ಟು ಕಳಿಸ್ಬೇಕು, ತಗೊಂಬಂದ್ ಕೊಡ್ಬೇಕು. ಅದನ್ ಬಿಟ್ಟು ಜಾಸ್ತಿ ದುಡ್ಡು ಕೊಡಬಾರ್ದು. ಇನ್ನೇನ್ ಮಾಡಕ್ಕಾಗೋದು ಬಿಡಪ್ಪ, ಹಠ ಮಾಡ್ತಿದ್ದಾನೆ ಈ ಹುಡ್ಗ, ಸ್ಕೂಲಿಗೆ ಹೋಗೋ ಟೈಮಲ್ಲಿ ಬೇರೆ. ಕೊಟ್ಟು ಕಳ್ಸಿ ನಿನ್ನೇನು. ಅಲ್ಲೇ ಪಾಪ ನೋಡಿ, ಇವಾಗ್ಲೇ ಹೇಳ್ತಿದೀನಿ, 10 ರೂಪಾಯಿ ತಗೊಂಡು 10 ರೂಪಾಯಿದು ವಾಪಸ್ ಚೇಂಜ್ ತಗೊಂಬಂದ್ ಕೊಡ್ಬೇಕು ನನಗೆ. ಆ ಮತ್ತೆ ಇಲ್ಲ ಅಂದ್ರೆ ಮತ್ತೆ ಏನಿಲ್ಲ, ಮತ್ತೆ ನೋಡಿ ಇವಾಗ್ಲೇ ಹೇಳ್ತಿದೀನಿ.
ನಮ್ ತಾತ ಹುಟ್ಟು ಕಂಜೂಸ್ ತಾತ, ಕೊಟ್ಟಿರೋದು 20 ರೂಪಾಯಿ, ನನಗೆ ಗ್ರೀಟಿಂಗ್ಸಿಗೆ ಸಾಕಾಗಲ್ಲ, ಅದರಲ್ಲಿ ತಿರ್ಗಾ ಚೇಂಜ್ ಬೇರೆ ಕೊಡ್ಬೇಕಂತ ಈ ತಾತಂಗೆ. ನಡಿಯಲೋ ಚಂದು, ಹೋಗ ನಡಿ, ಸ್ಕೂಲಿಗೆ ಲೇಟ್ ಆಯ್ತು.
ಏನ್ರಿ ಗೌಡ್ರೆ ಸಮಾಚಾರ? ಫೋನ್ ಮಾಡ್ಬಿಟ್ಟಿದ್ದೀರಾ? ಹಾ, ಅರ್ಜೆಂಟಾಗಿ ಬಾರಪ್ಪ ಅಂತ ಫೋನ್ ಮಾಡಿದ್ರೆ ಏನ್ ಸಮಾಚಾರ, ಏನ್ ವಿಷಯ ಮಾತಾಡ್ಬೇಕು? ಇನ್ನೇನ್ಲ ಪಾಪ ವಿಷಯ, ಇನ್ನೇನ್ ಮಾಮೂಲಿ ಇರೋದೇ ಅಲ್ವೇನ. ಅದೇ ನಾಳೆ ಹೊಸ ವರ್ಷಕ್ಕೆ ಇನ್ನೇನ್ ಇದು ಕೋಳಿ ಎಲ್ಲ ನಮಗ್ ತಿನ್ನಕ್ಕಾಗಲ್ಲ, ಅದಕ್ಕೆ ಏನ ಗುಡ್ಡೆ ಮಾಂಸ ಏನೋ ಪಾಲಾಗ್ತಿದ್ಯಾ ಅಂತ ಹೇಳಿರು, ಅದಕ್ಕೆ ನಮಗೂ ಪಾಲ್ ಬೇಕಿತ್ತು ಕಣಪ್ಪ. ಒಂದ್ ಸ್ವಲ್ಪ ಬೇಗನೇನೆ ಚೆನ್ನಾಗಿರೋ ಪಟ್ಲಿ ಮರಿ ಕೊಯ್ದು ಒಂದ್ ಸ್ವಲ್ಪ ಬೇಗ ಒಂದ್ 8-9 ಗಂಟೆಗೇನೆ ಕೊಯ್ದು ಒಂದ್ ಸ್ವಲ್ಪ ಪಾಲಾಗ್ಬಿಡಪ್ಪ ಬೇಕಾ. ಹಾ, ನಮ್ಗೊಂದ್ 3 ಪಾಲ್ ಬೇಕು, ನಮ್ ಗಂಗಣ್ಣಂಗೆ ಒಂದ್ 2-3 ಪಾಲ್ ಬೇಕಂತೆ, ಅವ್ರಿಗೂ ಕರೆಕ್ಟಾಗಿ ಲೀಸ್ಟ್ ಬರ್ಕ. ಆಮೇಲೆ ರಂಗಜ್ಜಗೂ ಬೇಕು, ಆಮೇಲೆ ನಮ್ಮ ಪರಮೇಶಪ್ಪಂಗೂ ಬೇಕು. ನೋಡಿ ಚೆನ್ನಾಗಿರೋ ಮರಿನೇ ಕುಯ್ಲ ಪಾಪ. ಹಾ, ಪಟ್ಲಿ ಮರಿನೇ ಕುಯ್ಯಿ, ಕುರಿ ಮರಿನ. ಹ್ಞೂ ಕುಯ್ಯನ್ ಹೇಳ್ರಿ ಗೌಡ್ರೆ. ಏನಂದ್ರೆ ಅರ್ಜೆಂಟಾಗೇನೆ ಕುಯ್ ತಿನ್ಕಂಡ್ರಿ ಗೌಡ್ರೆ. ಈ ನಮ್ ಜನಗಳು ಏನಂದ್ರೆ ಗೊತ್ತಾಗಲ್ಲ ಏನಿಲ್ಲ ಅವರಿಗೆ ಮೊದ್ಲು. ಆಮೇಲೆ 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 ನನ್ಗೊಂದ್ ಪಾಲ್ ಬೇಕು ನನ್ಗೊಂದ್ ಪಾಲ್ ಬೇಕಂತ ಬರ್ತಾರೆ. ಏನಂದ್ರೆ ಪಾಪ ನನ್ಗೂನು ಈಗ ಏನ ಕೇಳ್ಕೊಂಬರ್ತಾರಂದ್ಮೇಲೆ ಅವ್ರಿಗೂ ತಿನ್ನಕ್ಕೆ ಅಲ್ವಾ ಪಾಪ ಕೇಳ್ಕೊಂಬರೋದು. ಇನ್ನೇನು ವಾಪಸ್ ಹಂಗೆ ಕಳ್ಸಕ್ಕಾಗಲ್ಲ ಏನಿಲ್ಲ ಬರಿಗೈಲಿ, ಅದಕ್ಕೆ ಹಿಂಗ್ ಮಾಡ್ಬಿಡ್ತೀನಿ, ಏನ್ ಮಾಡೋಣ ಹೇಳ್ರಿ. ಹೇಳದೆ ಪಾಪ ನೋಡು, ಹೋದ್ಸಲಿನೂ ನಮಗೆ ಕರೆಕ್ಟಾಗಿ ಪಾಲ್ ಸಿಗ್ಲಿಲ್ಲ ಏನಿಲ್ಲ. 3 ಪಾಲು ಹೇಳಿದ್ರು ನೀನ್ ಕಡೆ ಕೊಟ್ಟಿದ್ದೆ ಒಂದೇ ಒಂದು ಪಾಲು. ನಮ್ಗೆ ಅವೆಲ್ಲ ಮಾಡಬೇಡ ಕಣಪ್ಪ ಈ ಸಲ. ನೀನ್ ಬೇಕಾದ್ರೆ ಹಂಗೆ ವಾಪಸ್ ಕಳ್ಸೋದಾದ್ರೆ ಬೇಕಾರೆ ಇನ್ನೊಂದು ಮರಿ ಕುಯ್ದು ಬೇಕಾದ್ರೆ ಅವ್ರಿಗೆ ಪಾಲು ಹಂಚು, ನಮಗೆ ಬೇಕಾಗಿಲ್ಲ. ನಮಗೆ ಮಾತ್ರ ನೋಡಪ್ಪ ಇವಾಗಲೇ ಹೇಳ್ತಿದೀವಿ, ನಾವ್ ಎಷ್ಟು ಪಾಲು ಹೇಳ್ತೀವೋ ಅಷ್ಟು ಪಾಲು ಕೊಟ್ಬಿಡ್ಬೇಕು ನೋಡಿ, ಇವಾಗಲೇ ಹೇಳ್ತಿದೀನಿ. ಒಂದ್ ಸ್ವಲ್ಪ ಬಿರ್ನೆನೆ ಕುಯ್ಯಿ, ಚೆನ್ನಾಗಿರೋ ಪಟ್ಲಿ ಮರಿ ನೆಣವಾಗಿರೋವಂಥದ್ದು ಕುಯ್ಲ ಪಾಪ. ಒಂದ್ 50 ರೂಪಾಯಿ ನೀನು ಜಾಸ್ತಿ ತಗೊಳ, ನಮ್ಗೆ ಅವೆಲ್ಲ ಬೇಕಾಗಿಲ್ಲ, ನಮಗೆ ಚೆನ್ನಾಗಿರೋ ಮರಿನೇ ಕುಯ್ಬೇಕು ನೋಡಿ, ಇವಾಗಲೇ ಹೇಳ್ತಿದೀವಿ. ಹ್ಞೂ ಸರಿ ಕಣ, ಆಯ್ತು ಹೇಳ್ ಗಂಗಣ್ಣ. ಚೆನ್ನಾಗಿರೋದು ಒಳ್ಳೆ ಕುರಿ ಮರಿ ಐತೆ, ಪಟ್ಲಿ ಮರಿನೇ ಐತೆ, ಒಳ್ಳೆ ನೆಣವಾಗೈತೆ. ಹಾಂ, 9, 9:30 ಅಷ್ಟೊತ್ತಿಗೆ ಬಂದ್ಬಿಡ್ರಿ, ಅಲ್ಲೇ ನಮ್ಮ ತೋಟದ ಮಂತಾವಲೆ ನೀನು ಕುಯ್ತೀನಿ. ಹಾಂ ಹ್ಞೂ ಸರಿ ಕಣಪ್ಪ, ಆಯ್ತು ನೋಡಪ್ಪ, ಇವಾಗಲೇ ಹೇಳ್ತಿದೀವಿ. ಮತ್ತೆ ನನಗೆ 3 ಪಾಲು ಬೇಕು ಕಣಪ್ಪ ಅವು. ಹಾಂ, ನನ್ನ ಮಕ್ಕಳು ಮತ್ತೆ ಮಗಳು ಅವರೆಲ್ಲಾನು ಬರ್ತೀರ, ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಬರ್ತಿದಾರೆ ಕಣಪ್ಪ ಅವು, ಮಗ ಅವರೆಲ್ಲ ಬರ್ತಿದ್ದಾರೆ ಮತ್ತೆ. ಹಾಂ, ಮತ್ತೆ ನೀನು ನನಗೆ ಮತ್ತೆ ಎಡವಟ್ಟು ಮಾಡಿಯಾ ಮತ್ತೆ? ಹ್ಞೂ ಇಲ್ಲ ಕಣ, ಬರ್ರಿ ಗೌಡ್ರೆ, ಕೊಡ್ತೀನಿ ಬರ್ರಿ, ನೀವು ತಲೆ ಕೆಡಿಸ್ಕೋಬೇಡ್ರಿ.
ನೋಡಿದ್ರಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳು ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ಈ ಚಾನಲ್ನ ಪರವಾಗಿ, ಈ ರಂಗಜ್ಜನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಕಣ್ರಪ್ಪ.